ಕೊಡಗು ವಿವಿ ಮುಚ್ಚುವುದು, ಸಿಎನ್ಡಿ ಗೊಂದಲ, ಪರಿಶಿಷ್ಟರ ಮೀಸಲು ಹಣ ಉಚಿತ ಭಾಗ್ಯಗಳಿಗೆ ಬಳಕೆ ಖಂಡಿಸಿ ಕುಶಾಲನಗರದಲ್ಲಿ ಬಿಜೆಪಿ ಸೋಮವಾರಪೇಟೆ ಮಂಡಲದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಪಟ್ಟಣದ ಗಣಪತಿ ದೇವಾಲಯದ ಮುಂಭಾಗ ಜಮಾಯಿಸಿದ ಬಿಜೆಪಿ ಕಾರ್ಯಕರ್ತರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಕೊಡಗು ವಿವಿ ರದ್ದುಗೊಳಿಸುವ ಸರ್ಕಾರದ ನಿರ್ಧಾರ ಖಂಡನೀಯ, ಕೂಡಲೇ ಸಿಎನ್ಡಿ ಜಾಗದಲ್ಲಿನ ಗೊಂದಲ ಪರಿಹರಿಸಬೇಕೆಂದು ರಾಜ್ಯ ಸರ್ಕಾರವನ್ನು ಪ್ರತಿಭಟನಾಕಾರರು ಒತ್ತಾಯಿಸಿದರು. ಯಾವುದೇ ಕಾರಣಕ್ಕೂ ಕೊಡಗು ವಿವಿ ಮುಚ್ಚದಂತೆ ಒತ್ತಾಯಿಸಿ ಮಾನವ ಸರಪಳಿ ರಚನೆ ಮಾಡಿ ಕೆಲಕಾಲ ರಸ್ತೆ ತಡೆಯನ್ನ ನಡೆಸಿದರು. ಈ ಸಂದರ್ಭ ಮಾತನಾಡಿದ ಮಾಜಿ ಶಾಸಕ ಅಪ್ಪಚ್ಚು ರಂಜನ್, ತಾನು ಶಾಸಕನಾಗಿ ಆಯ್ಕೆಯಾದ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಗೆ ಒಂದು ವಿವಿ ಬೇಕೆಂದು ಅಂದೇ ಬೇಡಿಕೆ ಇಟ್ಟಿದ್ದೆ. ನಾವು ಘೋಷಣೆ ಮಾಡಿದ ವಿವಿಯನ್ನ ಅನುದಾನದ ನೆಪದಲ್ಲಿ ಕಾಂಗ್ರೆಸ್ ಸರ್ಕಾರ ಮುಚ್ಚುವ ಹುನ್ನಾರ ನಡೆಸ್ತಾ ಇದೆ ಎಂದು ಆರೋಪಿಸಿದರು.
ಹಾಗಾಗಿ ರಾಜ್ಯಪಾಲರನ್ನ ಭೇಟಿ ಮಾಡುವಂಥ ಚಿಂತನೆ ಕೂಡ ಮುಂದಿನ ದಿನದಲ್ಲಿ ಮಾಡ್ತೇವೆ. ಈಗಾಗಲೇ ಕೌನ್ಸಿಲಲ್ಲಿ ಕೂಡ ರೈಸ್ ಮಾಡ್ತೇವೆ ಅಂತ ಹೇಳಿದ್ರೆ ನಿನ್ನೆ ಯಾವುದೋ ಕಾರಣಕ್ಕೆ ಬಂದಿರಲಿಲ್ಲ, ಗಮನ ಸೆಳೆಯುವ ಸೂಚನೆಯಲ್ಲಿ ಬಂದಿದೆ. ಹಾಗಾಗಿ ಇವತ್ತು ಕೊಡ್ಬೋದು ಅಂತ ಕಾಣ್ತೇವೆ. ಇವತ್ತು ಕೂಡ ಅಲ್ಲಿ ನಮ್ಮ ಸರ್ಜಿ ಡಾಕ್ಟರ್ ಸರ್ಜಿ ಅವರು ಮತ್ತು ಭೋಜೇಗೌಡರು ಮತ್ತು ಸು ಕುಶಾಲಪ್ಪನವರು ಮೂರು ಜನ ಸೇರಿ ಸೈನ್ ಮಾಡಿ ಕೊಟ್ಟಿದ್ದಾರೆ. ಅದು ಕೂಡ ರೈಸ್ ಆಗ್ತದೆ. ವಿಧಾನಸಭೆಯಲ್ಲಿ ಅಶ್ವಥ್ ನಾರಾಯಣ ಕೊಟ್ಟಿದ್ದೇವೆ, ಅಶೋಕ್ ಕುಮಾರ್ ಅವ್ರಿಗೆ ಮಾತಾಡಿದ್ದೇವೆ, ಅವರು ಕೂಡ ರೈಸ್ ಮಾಡುವಂಥ ಕೆಲಸ ಮಾಡ್ತಾರೆ. ಅವ್ರು ಯಾವುದೇ ಕಾರಣಕ್ಕೆ ಇದನ್ನು ಮುಚ್ಚೋದ ಕೆಲಸ ಮುಚ್ಚೋದಕ್ಕೆ ಬಿಡೋದಿಲ್ಲ ಅಂತ ಹೇಳೋ ವಿಚಾರ ಹೇಳಿದರೆ, ಅದರ ಜೊತೆಗೆ ನಾವು ಲೀಗಲಿ ಕೂಡ ಫೈಟ್ ಮಾಡ್ತೇವೆ. ಹೈಕೋರ್ಟ್ಗೆ, ಸುಪ್ರೀಂ ಕೋರ್ಟ್ಗೆ ಕೇಸ್ ಹಾಕುವಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತೇವೆ. ಯಾವುದೇ ಕಾರಣಕ್ಕೆ ಕೊಟ್ಟಂಥ ವಿವಿನ ಮುಚ್ಚಲಿಕ್ಕೆ ಬಿಡುವುದಿಲ್ಲ ಅಂತೇಳಿ ಇಚ್ಛೆ ಪಡ್ತೇನೆ. ಅದರ ಜೊತೆಗೆ ನಂಜು ನಂಜುಂಡಪ್ಪ ಆಯೋಗದಲ್ಲಿ ಕೂಡ ಈ ಕೊಡಗಿಗೆ ಎಜುಕೇಷನಿಗೆ ಮತ್ತು ಅದ್ರ ಜೊತೆ ರೋಡಿಗೆ ಹೆಚ್ಚಿನ ಅನುದಾನವನ್ನು ಕೊಡಬೇಕು ಅಂತ ಹೇಳಿದ್ರೆ ಆಯೋಗದಲ್ಲಿ ಕೂಡ ರಿಪೋರ್ಟ್ ಆಗಿದೆ. ಅದು ಎಸ್ ಎಂ ಕೃಷ್ಣ ಇರಬೇಕಾದ್ರೆ ನಂಜುಂಡಪ್ಪ ಆಯೋಗನ ಮಾಡಿರೋದು, ಅವರ ಆಯೋಗದ ರಿಪೋರ್ಟಲ್ಲಿ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಕೊಡಗಿನಿಂದ ನಾನೂರು ಟಿ ಎಂ ಸಿ ಅಷ್ಟು ನೀರನ್ನು ತಗೊಳ್ತಾರೆ. ಅದು ಮಂಡ್ಯ ಇರ್ಬೋದು, ಮೈಸೂರು ಇರ್ಬೋದು, ಬೆಂಗಳೂರು ಇರ್ಬೋದು, ಪಾಂಡಿಚೇರಿ ಇರ್ಬೋದು, ತಮಿಳ್ನಾಡು ಇರ್ಬೋದು. ಇಷ್ಟೆಲ್ಲ ತಗೊಳ್ಬೇಕಾದ್ರೆ ಒಂದು ಟಿ ಎಂ ಸಿ ನೀರು ಇಪ್ಪತ್ತೈದು ಸಾವಿರ ಎಕರೆ.
ಬಿಜೆಪಿ ಜಿಲ್ಲಾಧ್ಯಕ್ಷ ರವಿ ಕಾಳಪ್ಪ ಮಾತನಾಡಿ, ಕೊಡಗು ಜಿಲ್ಲೆ ಸಣ್ಣ ಜಿಲ್ಲೆಯಾದರೂ ತೆರಿಗೆ ಪಾವತಿಯಲ್ಲಿ ಮುಂದಿದೆ. ಆದರೆ ಸಾಕಷ್ಟು ಸಮಸ್ಯೆಗಳು ಜಿಲ್ಲೆಯಲ್ಲಿದೆ. ಕೊಡಗು ವಿವಿಯನ್ನ ಮುಚ್ಚುತ್ತಾ ಇರುವುದರಿಂದ ಜಿಲ್ಲೆಯ ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಮಾಡುತ್ತಿರುವ ಅನ್ಯಾಯವಾಗಿದೆ ಎಂದರು.
ಅಹೋರಾತ್ರಿ ಧರಣಿಯನ್ನು ಮಾಡುವ ಮುಖಾಂತರ ಜಿಲ್ಲೆಯ ಸಮಸ್ಯೆ ಏನಿದೆ ಅಂತ ಹೇಳುವಂಥದ್ದನ್ನು ರಾಜ್ಯ ಸರ್ಕಾರದ ಗಮನಕ್ಕೆ ತರುವಂತ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಆದರೆ ಮೊನ್ನೆ ನಡೆದಂಥ ಬಜೆಟ್ನಲ್ಲಿ ಇದ್ರ ಬಗ್ಗೆ ಚರ್ಚೆಯಲ್ಲೇ ಇದೆ, ಚರ್ಚೆ ಮಾಡಲಿಕ್ಕೆ ಅವಕಾಶ ಕೊಡಲಿಲ್ಲ. ಆದರೆ ಇಲ್ಲಿಯ ಏನು ಶಾಸಕರುಗಳಿದ್ದಾರೆ, ಕೊಡಗಿನ ಜನ ಇವತ್ತು ವಿವಿಯನ್ನು ಮುಚ್ಚೋದರ ವಿರುದ್ಧ ಇರೋದನ್ನ ಮನಗಂಡು ಒಂದು ರೀತಿಯ ನಾಟಕೀಯವಾಗಿ ಈ ಪ್ರತಿಭಟನೆಗಳು ಹೋರಾಟಗಳು ಆಗ್ತಿರೋ ಸಂದರ್ಭದಲ್ಲಿ ಒಂದು ನಾಲ್ಕು ಜನ ಹೋಗಿ ಉಪಮುಖ್ಯಮಂತ್ರಿಗಳನ್ನ, ಮುಖ್ಯಮಂತ್ರಿಗಳನ್ನ, ವಿದ್ಯು ಎಜುಕೇಶನ್ ಮಿನಿಸ್ಟರ್ನ ಭೇಟಿಯಾಗುವಂಥದ್ದನ್ನ ಮಾಡ್ತಾರೆ. ಅದರ ಮುಖಾಂತರ ಪತ್ರಿಕೆಗಳಿಗೆ ಅವರು ಅದರ ಫೋಟೋ ಹಾಕೊಂಡು ಇದನ್ನ ವ- ಪ್ರಚಾರವನ್ನು ಮಾಡ್ತಿದ್ದಾರೆ. ಆದ್ರೆ ನಾವು ನಿಜವಾಗಿ ನಾನು ಕೊಡಗಿಗೆ ಈಶ್ವರ್ ಖಂಡ್ರೆ ಅವರು ಒಂದು ರೀತಿಯಲ್ಲಿ ಅರಣ್ಯ ನೀತಿಯಲ್ಲಿ ನಮಗೆ ವಿರೋಧ ಮಾಡಿರ್ಬೋದು, ಆದ್ರೆ ಅವರ ಇನ್ನೊಂದು ಮುಖವನ್ನು ನಾನು ಇಷ್ಟಪಡ್ತೇನೆ. ಅವರ ಜಿಲ್ಲೆಗೆ ಬೇಕಾದಂತ ಒಂದು ವಿಶ್ವವಿದ್ಯಾನಿಲಯವನ್ನು ಗಟ್ಟಿಯಾಗಿ ನಿಂತು ಅದನ್ನು ಉಳಿಸ್ಕೊಳ್ಳುವಂತ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆದ್ರೆ ಅವತ್ತು ನಮ್ಮ ಇಲ್ಲಿ ಎರಡು ಶಾಸಕರು ಏನ್ ಮಾಡ್ತಾ ಇದ್ರು? ಅವತ್ತು ನಮ್ಮವ್ರು ಯಾಕೆ ವಿರೋಧ ಮಾಡಲಿಲ್ಲ? ಅವತ್ತು ಇವರು ಗಟ್ಟಿಯಾಗಿ ನಿಂತು ಕೇಳ್ಬೋದಿತ್ತಲ್ಲ. ಈ ವ್ಯವಸ್ಥೆಯನ್ನು ಮಾಡದೆ ಇವತ್ತು ಇಡೀ ಜಿಲ್ಲೆಯ ಜನರು ಬೀದಿಗಿಳಿದಿರುವಾಗ, ಭಾರತೀಯ ಜನತಾ ಪಾರ್ಟಿ ಹೋರಾಟ ಮಾಡ್ತಿರುವಾಗ, ಈಗ ಇವ್ರಿಗೆ ಗೊತ್ತಾಯ್ತು ಜನರು ಇದರ ವಿರುದ್ಧ ಇದ್ದಾರೆ ಅಂತೇಳಿ ಈಗ ಈ ನಾಟಕವನ್ನು ಮಾಡ್ತಿದ್ದಾರೆ.
ಭಾರತೀಯ ಜನತಾ ಪಕ್ಷದ ಮಾಜಿ ಜಿಲ್ಲಾಧ್ಯಕ್ಷ ಬಿಬಿ ಭಾರತೀಶ್, ರಾಬಿನ್ ದೇವಯ್ಯ, ಸೋಮವಾರಪೇಟೆ ಮಂಡಲ ಅಧ್ಯಕ್ಷ ಗೌತಮ್, ವಿರಾಜಪೇಟೆ ಮಂಡಲ ಅಧ್ಯಕ್ಷ ಸುವಿನ್ ಗಣಪತಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿಕೆ ಲೋಕೇಶ್, ಜಿಲ್ಲಾ ಉಪಾಧ್ಯಕ್ಷ ಮಾದಪ್ಪ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ದಯವಿಟ್ಟು ಇದನ್ನು ವಾಪಸ್ ಪಡೆದುಕೊಳ್ಳಬೇಕು. ಆದಷ್ಟು ಬೇಗನೆ ಸಿ ಎನ್ ಅನ್ನ ಎಲ್ಲರಿಗೂ ವಿಸ್ತರಣೆ ಮಾಡಬೇಕು. ಇಡೀ ಕೊಡಗನ್ನು ಮರಳು ಮಾಡುವಂತ ಕೆಲಸ ಮಾಡ್ತೇವೆ. ಅಲ್ಲಿ ಅಲ್ಲಿಗೆ ಹೋಗ್ತೇವೆ, ಅಲ್ಲಿಯ ಜನರಿಗೆ ತಿಳುವಳಿಕೆ ಮಾಡ್ತೇವೆ. ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ! ಎಲ್ಲಿವರೆಗೂ ಹೋರಾಟ? ಬೋಲೋ ಭಾರತ್ ಮಾತಾ ಕಿ! ವಿಶ್ವವಿದ್ಯಾಲಯವನ್ನು ಮುಚ್ಚಲು ಹೊರಟಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ.
ಧಿಕ್ಕಾರ, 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 ಧಿಕ್ಕಾರ! ಉಳಿಸಿ, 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 ಉಳಿಸಿ.